ನಿಯತ್ತಿಲ್ಲ ಬಿಡ, ನಿಯತ್ತೇ ಇಲ್ಲ ಕಣ.
ಏನಾಯ್ತು?
ಮಗನ ಎಂಗೇಜ್ಮೆಂಟ್ಗೆ ಒಂದೊಂದು ರೂಪಾಯಿ ಕೂಡಿಟ್ಟು ಕೊಟ್ಟಿದ್ದೀನಿ, ಆದ್ರೆ ಎಂಗೇಜ್ಮೆಂಟ್ ಕರ್ನ? ಹಾ ಹಾ ಕರೀಲೇ ಇಲ್ಲ. ಅವನಂಗೆ ಮಾಡಿದ್ರು ಅದೆಲ್ಲ ಮರ್ತು ಅವ್ರ ಮಗನ ಮದುವೆಗೆ ಮತ್ತೆ ನಾನು ಒಂದೊಂದು ರೂಪಾಯಿ ಕೂಡಿಟ್ಟು ನಾನು ಕೂಡಿರೋ ದುಡ್ಡೆಲ್ಲ ಕೊಟ್ಟಿದ್ದೀನಿ. ಮದುವೆ ಕರ್ನ? ಮದುವೆಗೂ ಕರೀಲಿಲ್ಲ.
ಯಾರ್ ಮದ್ವೆ, ಏನ್ ವಿಷಯ ಕರೆಕ್ಟಾಗಿ ಹೇಳಲ್ಲ.
ಗುರ್ತು ಪರಿಚಯ ಇಲ್ದವ್ರನ್ನೆಲ್ಲ ಕರೆದಿದ್ದಾನೆ. ಆದ್ರೆ ನಾನು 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 ಕಷ್ಟದಲ್ಲಿ ಹೆಲ್ಪ್ ಮಾಡಿದೆ, ನನ್ ಕರೀಲಿಲ್ಲ ಕಣೋ.
ಲವ್, ನನ್ಗೇನು ಅರ್ಥ ಆಗ್ತಾ ಇಲ್ಲ ಕಣ, ಸ್ವಲ್ಪ ಬಿಡ್ಸೇಳೋ.
ಅವನ ಬಗ್ಗೆ ಮಾತಾಡಕ್ಕೂ ಅವ್ನು ನೆನ್ಸ್ಕೊಂಡ್ರೆ ನನ್ಗೆ ಕೋಪ ತಲೆಗತ್ತುತ್ತೆ. ಏ ಸುಮ್ಮನೆ ಇರು.
ಯಾರಪ್ಪ ಅವನು?
ಏ ಅದೇ ಅವನ ಅಂಬಾನಿ ಕಣ. ಇನ್ನು ಅವ್ನ ಸವಾಸನೂ ಬೇಡ, ಅವ್ನ ನೆಟ್ವರ್ಕು ಬೇಡ, ಅವ್ನ ಜಿಯೋನು ಬೇಡ. ನಾನು ಇವತ್ತೇ ಹೋಗಿ ಬಿ ಎಸ್ ಎನ್ ಎಲ್ಗೆ ಪೋರ್ಟ್ ಮಾಡ್ಕೊತೀನಿ. ಹ್ಮ್, ಬೇಡ, ಅವ್ನ ಸವಾಸನೇ ಬೇಡ. ಥು.